ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. lakshminivasa ಧಾರಾವಾಹಿಯ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಜಯಂತ್ ಅವರು ಜಾನು ಅವರ ತಿಥಿ ಪೂಜೆನ ಮಾಡಬೇಕು ಅಂತ ಜಾನು ಫೋಟೋನ ದೊಡ್ಡದಾಗಿ ಫ್ರೇಮ್ ಮಾಡಿಸ್ಕೊಂಡು ತರೋದಕ್ಕೆ ಅಂತ ಅಂಗಡಿಗೆ ಹೋಗಿರ್ತಾರೆ. ಅದೇ ಅಂಗಡಿನಲ್ಲಿ ಜಾನು ಅವರು ಕೂಡ ಸಿಕ್ಕಾಕೊಂಡ್ಬಿಡ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ಜಯಂತ್ ಅವರು ಫೋಟೋ ತಗೊಂಡಿರೋ ಗಾಡಿನಲ್ಲೇ ಜಾನು ಕೂಡ ಮನೆಗೆ ಬಂದ್ಬಿಡ್ತಾರೆ. ಆ ಸಮಯದಲ್ಲಿ ಕೆಳಗಡೆ ಇಳಿದು ನೋಡಿದ್ರೆ ಜಯಂತ್ ಅವ್ರ ಮನೆ ಕೂಡ ಆಗಿರುತ್ತೆ. ಜಾನು ಅವರು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲಿ ಶಾಂತಮ್ಮ ಕೂಡ ಬಂದ್ಬಿಡ್ತಾರೆ. ಒಂದ್ ಕಡೆಯಿಂದ ಜಯಂತ್ ಅವರು ಕೂಡ ಬಂದ್ಬಿಡ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಜಾನು ಅವರು ತನ್ನ ಮನೆಗೇನೆ ಹೋಗ್ಬಿಡ್ತಾರೆ. ಜಯಂತ್ ಅವ್ರ ಕೈಲಿ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ಜಾನು ಅವರು ಒಂದ್ ಕಡೆ ಬಚ್ಚಿಟ್ಕೊಳ್ತಾರೆ. ಅಷ್ಟರಲ್ಲಿ ಜಯಂತ್ ಅವರು ಶಾಂತಮ್ಮ ಅವರು ಕೂಡ ಮನೆ ಒಳಗಡೆ ಹೋಗ್ತಾರೆ. ಆಗ ಜಯಂತ್ ಅವರು ಮೇಲ್ ಅಫ್ಟಿಯರ್ಗೆ ಹೋಗ್ಬೇಕಾದ್ರೆ ಜಾನುಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ ಬಂದ ತಕ್ಷಣ ಜಾನು ಅವರು ಫೋನನ್ನು ಸೈಲೆಂಟ್ ಮಾಡಿಬಿಡ್ತಾರೆ. ಆದರೆ ಜಯಂತ್ಗೆ ಆ ಸೌಂಡ್ ಕೇಳಿದ ತಕ್ಷಣ ಯಾರ್ದಿರ್ಬೋದು ಅಂತ ಸಡನ್ ಆಗೇನೆ ಕೆಳಗಡೆ ಇಳಿದು ಬಂದು ನೋಡ್ತಾರೆ. ಅಷ್ಟರಲ್ಲಿ ಜಾನು ಅವರು ಅಲ್ಲೇ ಫೋನನ್ನು ಸೈಲೆಂಟ್ ಮಾಡಿ ಬಚ್ಚಿಟ್ಕೊಳ್ತಾರೆ. ಜಯಂತ್ ಅವರು ಎಲ್ಲ ಕಡೆ ಹುಡುಕ್ತಾರೆ, ಆದರೆ ಸಿಗೋದಿಲ್ಲ. ನಂತರ ಶಾಂತಮ್ಮನ ಕರೆದ್ಬಿಡ್ತಾರೆ. ಶಾಂತಮ್ಮ ಫೋನ್ ರಿಂಗ್ ಆಗೋ ಶಬ್ದ ಕೇಳಿಸ್ತಾನೆ, ಯಾರಿರ್ಬೋದು ಅಂತ ಹೇಳ್ತಾರೆ. ಆಗ ಶಾಂತಮ್ಮವರು, ಏನಿಲ್ಲ ಜಯಂತ್ ಅವರೇ, ನೀವು ಯಾರ್ದೋ ಸೌಂಡನ್ನು ಕೇಳಿಸ್ಕೊಂಬಿಟ್ಟು ನೀವು ಈ ರೀತಿ ಅನ್ಕೊಳ್ತಾ ಇದ್ದೀರಾ, ಆ ಥರ ಏನಿರಲ್ಲ, ನೀನು ಹೋಗ್ಬಿಟ್ಟು ಬೇಗನೆ ರೆಡಿಯಾಗಪ್ಪ, ಪುರೋಹಿತರು ಬಂದೇ ಬಿಡ್ತಾರೆ ಅಂತ ಹೇಳ್ತಾರೆ. ಆಗ ಜಯಂತ್ಗೆ ತುಂಬಾ ಕೋಪ ಬರುತ್ತೆ. ಶಾಂತಮ್ಮ ಶಬ್ದ ಕೇಳಿದ್ದು ನಿಜ ತಾನೇ, ಯಾರೋ ಇರ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಡುಕ್ಬಿಡ್ತಾರೆ. ಆದರೆ ಜಾನು ಇರೋ ಕಡೆ ಜಾಗಕ್ಕೆ ಹೋಗೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಶಾಂತಮ್ಮ ಅವರು ಹೇಗೋ ತಡೀತಾರೆ. ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದ್ಬಿಡ್ತಾರೆ. ಪುರೋಹಿತರು ಬಂದ ತಕ್ಷಣ ಶಾಂತಮ್ಮ ಅವರು, ನೋಡು ಜಯಂತ್, ನೀನು ಹೋಗ್ಬಿಟ್ಟು ರೆಡಿಯಾಗಪ್ಪ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಜಯಂತ್ ಅವ್ರನ್ನ ಕಳಿಸ್ತಾರೆ. ಆಗ ಜಯಂತ್ ಅವರು ತಿಥಿ ಪೂಜೆನ ಮಾಡೋದಕ್ಕೆ ಬಿಳಿ ಬಟ್ಟೆನ ಹಾಕೊಂಡು ರೆಡಿಯಾಗಿ ಬರ್ತಾರೆ. ಶಾಂತಮ್ಮ ಅವರು ಪೂಜೆಗೆಲ್ಲ ಏನೇನು ಬೇಕೋ ತಯಾರಿನ ಕೂಡ ಮಾಡ್ಕೊಡ್ತಾರೆ. ಆಗ ಪುರೋಹಿತರು ಪೂಜೆನ ಶುರು ಮಾಡಿಬಿಡ್ತಾರೆ. ಪುರೋಹಿತರು ಹೇಳ್ದಾಗೆ ಎಲ್ಲ ಕಾರ್ಯನೂ ಕೂಡ ಜಯಂತ್ ಅವರು ಮಾಡ್ತಾ ಇರ್ತಾರೆ. ಪುರೋಹಿತರು ಹೇಳ್ಕೊಟ್ಟ ಮಂತ್ರನೂ ಕೂಡ ಜಯಂತ್ ಅವರು ಮಾಡ್ತಾ ಇರ್ತಾರೆ. ಆಗ ಜಾನು ಅವರು ತನ್ನ ಫೋಟೋಗೆ ಹಾರೋಕಿರೋದನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಡ್ತಾರೆ. ನೋಡ್ಬಿಟ್ಟು ತುಂಬಾ ಬೇಜಾರು ಕೂಡ ಮಾಡ್ಕೊಳ್ತಾರೆ. ಆಗ ಪುರೋಹಿತರು, ನೋಡಪ್ಪ ಜಯಂತು, ನಿನ್ನ ಹೆಂಡ್ತಿ ಎಷ್ಟು ಅದೃಷ್ಟ ಮಾಡಿದ್ದಾರೆ ಗೊತ್ತಾ? ಈಗಿನ ಕಾಲದ ಎಲ್ಲ ಹೆಣ್ಮಕ್ಳು ಕೂಡ ತನ್ನ ಆಯಸ್ಸೆಲ್ಲ ಗಂಡನಿಗೆ ಕೊಟ್ಟು ನನಗೆ ಮುತ್ತೈದೆ ಸಾವನ್ನ ಕೊಡಪ್ಪ ಅಂತ ಕೇಳ್ಕೊಳ್ತಾರೆ. ನಿನ್ನ ಹೆಂಡ್ತಿ ಎಷ್ಟು ಅದೃಷ್ಟ ಮಾಡಿದಾರಪ್ಪ, ಯಾಕೆ ಅಂತಂದರೆ ನಿನ್ನ ಹೆಂಡ್ತಿ ಒಳ್ಳೆ ಸಾವನ್ನ ಅಪ್ಪಿದ್ದಾರೆ ಅಂತ ಹೇಳ್ತಾರೆ. ಆಗ ಜಯಂತರಿಗೆ ತುಂಬಾ ಕೋಪ ಬರುತ್ತೆ. ಪುರೋಹಿತರ, ನನ್ನ ಹೆಂಡತಿ ಸತ್ತಿದ್ದಾರೆ ಅಂತ ಪದೇ ಪದೇ ಅದನ್ನೇ ಹೇಳ್ಬೇಡಿ, ನನಗೆ ತುಂಬಾ ನೋವಾಗುತ್ತೆ ಅಂತ ಹೇಳ್ತಾರೆ. ಆಗ ಪುರೋಹಿತರು, ನೋಡಪ್ಪ, ಏನೇ ಇದ್ರೂ ಕೂಡ ವಾಸ್ತವನ ನಾವು ಅರ್ಥ ಮಾಡ್ಕೊಳ್ಳೇಬೇಕಲ್ವಾ ಅಂತ ಹೇಳ್ತಾರೆ. ಎಲ್ಲ ನೋಡ್ತಾ ಇರೋ ಜಾನಗೆ ತುಂಬಾ ಬೇಜಾರಾಗುತ್ತೆ. ಆಗ ಪುರೋಹಿತರು, ನೋಡಪ್ಪ, ನಿನ್ನ ಹೆಂಡತಿ ನಿನ್ನ ಜೊತೆ ದೈಹಿಕವಾಗಿ ಇಲ್ಲೇ ಇರ್ಬೋದು, ಆದರೆ ಮಾನಸಿಕವಾಗಿ ಯಾವಾಗಲೂ ನಿನ್ನ ಜೊತೆನೇ ಇರ್ತಾಳೆ ಕಣಪ್ಪ. ಅದು ಅಲ್ಲದೆ 5 ಜನ ಮುತ್ತೈದರನ್ನ ಕರೆಸ್ಬಿಟ್ಟು ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹೂವು ಎಲ್ಲನೂ ಕೊಟ್ಬಿಟ್ಟು ನಿನ್ನ ಹೆಂಡತಿಗೆ ಏನು ಇಷ್ಟ ಆಗುತ್ತೋ ಆ ಅಡುಗೆನ ಮಾಡಿಬಿಟ್ಟು ಅವ್ರಿಗೆ ಬಡಿಸಿ ಊಟ ಹಾಕ್ಬಿಟ್ರೆ ನಿನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮತ್ತು ನಿನಗೂ ಕೂಡ ತುಂಬಾ ಒಳ್ಳೇದಾಗುತ್ತೆ ಕಣಪ್ಪ ಅಂತ ಹೇಳ್ತಾರೆ.
ಆಗ ಜಯಂತ್ ಅವರು, ನೋಡಿ ಪುರೋಹಿತ್ರೆ, ನನ್ನ ಜೀವನದಲ್ಲಿ ಇದ್ದಿದ್ದು ಅವರೊಬ್ಬರೇ ಒಳ್ಳೆಯವರು, ಅಂಥದ್ರಲ್ಲಿ ಅವರೇ ಇಲ್ಲ ಅಂದಮೇಲೆ ಇನ್ನೇನು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆಗ ಶಾಂತಮ್ಮ ಅವರು, ಯಾಕಪ್ಪ ಆ ರೀತಿ ಮಾತಾಡ್ತೀಯಾ, ಪೂಜೆ ಮಾಡಬೇಕಾದ್ರೆ ಆ ರೀತಿ ಮಾತಾಡಬಾರ್ದು ಅಂತ ಹೇಳ್ತಾರೆ. ಆಗ ಪುರೋಹಿತರು, ಹೌದಪ್ಪ, ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ. ಆ ವಿಧಿ ಬರಹದ ಮುಂದೆ ದೇವ್ರದೇ ನಡೆಯಲ್ಲ ಅಂತ ಅಂದಮೇಲೆ ನಮ್ಮದು ಮನುಷ್ಯರದೆಲ್ಲ ಏನಪ್ಪ ಲೆಕ್ಕ, ಹೇಗಿರುತ್ತೋ ನಾವು ಅದನ್ನೆಲ್ಲ ಮಾಡಲೇಬೇಕು, ಏನಿರುತ್ತೋ ನಮ್ಮ ಕೆಲಸನ ಮಾಡ್ಕೊಂಡು ಹೋಗಲೇಬೇಕು, ಪಿಂಡ ಪ್ರದಾನ ಆಗಿದೆ, ಇವಾಗ ನೀನು ಪೂಜೆ ಮಾಡಪ್ಪ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವಿಶ್ವ ಅವರು ಜಾನುಗೆ ಫೋನ್ ಮಾಡ್ತಾರೆ. ಆಗ ವಿಶ್ವ ಅವರು, ಜಾನು ಎಲ್ಲಿದ್ಯಾ ನೀನು, ಅವಾಗಿಂದ ಫೋನ್ ಟ್ರೈ ಮಾಡ್ತಾನೆ ಇದ್ದೀನಿ ಅಂತ ಹೇಳ್ತಾರೆ. ಆಗ ಜಾನು ಅವರು, ವಿಶ್ವ ನಾನು ಇವಾಗ ಎಲ್ಲಿದ್ದೀನಿ ಅನ್ನೋದು ಮುಖ್ಯ ಅಲ್ಲ, ನೀನು ಇವಾಗ ಮೊದಲು ಕಾಲೇಜ್ ಹತ್ರ ಹೋಗು ಅಂತ ಹೇಳ್ತಾರೆ. ಜಾನು ಕಾಲೇಜ್ ಹತ್ರ ಯಾಕೆ ಹೋಗಬೇಕು, ನೀನು ಎಲ್ಲಿದ್ಯಾ ಮೊದಲು ಹೇಳು ಅಂತ ಕೇಳ್ತಾರೆ. ಆಗ ಜಾನು ಅವರು, ನೋಡು ವಿಶ್ವ, ತನು ನನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕಾಲೇಜ್ ಹತ್ರ ಹೋಗಿದ್ದಾಳೆ, ಈಗಾಗಲೇ ರೀಚ್ ಆಗಿರಬೇಕು, ನನ್ನ ಬಗ್ಗೆ ಗೊತ್ತಾದರೆ ನಿನ್ನ ಜೀವನಕ್ಕೇ ಕಷ್ಟ, ನೀನು ಮೊದಲು ಕಾಲೇಜ್ ಹತ್ರ ಹೋಗು ಅಂತ ಹೇಳ್ತಾರೆ. ಆಗ ವಿಶ್ವ ಅವರು ಸರಿ ಜಾನು ಅಂತ ಹೇಳ್ಬಿಟ್ಟು ಫೋನ್ ಇಟ್ಟು ಕಾಲೇಜ್ ಹತ್ರ ಹೊರಡ್ತಾರೆ. ಈ ಕಡೆ ತಿಥಿ ಪೂಜೆ ಎಲ್ಲ ಮುಗಿಯುತ್ತೆ. ಆಗ ಜಯಂತ್ ಅವರು ಸೋಫಾ ಮೇಲೆ ಹಾಗೆ ಮಲಗಿರ್ತಾರೆ. ಅಷ್ಟರಲ್ಲಿ janhavi ಅವರು ತಪ್ಪಿಸ್ಕೋಬೇಕು ಅಂತ ಬಂದ್ಬಿಡ್ತಾರೆ. ಜಯಂತ್ ಅವ್ರ ಮುಂದೆನೆ ಹೋಗ್ಬೇಕಾದ್ರೆ ಜಯಂತ್ ಅವರು janhavi ಕೈನ ಹಿಡ್ಕೊಂಡ್ಬಿಡ್ತಾರೆ. ನಿದ್ದೆಗಣ್ಣಲ್ಲಿ, ಚಿನ್ನಮರಿ ನೀನು ಎಲ್ಲಿದ್ದೀಯಾ, ನಿನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ ಹೀಗೆ ಹೇಳ್ತಾ ಇರ್ತಾರೆ. ಆಗ janhavi ಅವರು ತುಂಬಾನೇ ಭಯ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಮತ್ತೆ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಅನ್ನೋ ಅಷ್ಟರಲ್ಲಿ ಮತ್ತೆ ಜಾಹ್ನವಿಯ ಕೈಯನ್ನ ಜಯಂತ್ ಅವರು ಇಟ್ಕೊಂಡ್ಬಿಡ್ತಾರೆ. janhavi ಅವರಂತೂ ಜಯಂತ್ ಕೈಯಲ್ಲಿ ಎಲ್ಲಿ ಸಿಕ್ಕಾಕೊಬಿಡ್ತೀನೋ ಅಂತ ತುಂಬಾನೇ ಭಯ ಪಡ್ತಿರ್ತಾರೆ. ಅಷ್ಟರಲ್ಲಿ ಶಾಂತಮ್ಮ ಕೂಡ ಬಂದ್ಬಿಟ್ಟು ಯಾರದು ಅಂತ ಹೇಳ್ಬಿಡ್ತಾರೆ. ಆಗ janhavi ಅವರು ಶಾಂತಮ್ಮನ ತಿರುಗಿ ನೋಡಿದ್ರೆ ಆಗ ಶಾಂತಮ್ಮ janhavi ಅವ್ರನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ಬಿಡ್ತಾರೆ. ಸತ್ತಿರೋರು ಹೇಗ್ ಬದುಕು ಬಂದ್ರು ಅಂತ ಶಾಂತಮ್ಮ ಅವರು ಒಂದು ಕ್ಷಣ ಫುಲ್ ಶಾಕಲ್ಲಿ ಹಾಗೆ ನಿಂತ್ಬಿಡ್ತಾರೆ. ಶಾಂತಮ್ಮ ಅವರು ಜಯಂತ್ ಕೈಯಲ್ಲಿ janhavi ಸಿಕ್ಕಾಕೋಬಾರ್ದು ಅಂತ ಮನೆಯಿಂದ ಹೊರಗಡೆ ಕಳಿಸ್ತಾರ ಅಥವಾ janhavi ಅವ್ರನ್ನ ಜಯಂತ್ ಅವರು ಅಷ್ಟರಲ್ಲಿ ನೋಡ್ಬಿಡ್ತಾರ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.